ಎಲ್ಲರಿಗೂ ಸ್ವಾಗತ. ಕಲಿಕಾಸರೆ ತರಗತಿ 10, ಘಟಕ 4, ವರ್ಗ ಸಮೀಕರಣಗಳು. ವರ್ಗ ಸಮೀಕರಣದ ಆದರ್ಶ ರೂಪ ಬರೆಯಿರಿ ಎಂದು ಕೇಳಿದಾಗ ಈ ಥರನಾಗಿ ಬರೆಯಬೇಕು. A x square plus b x plus c is equal to 0. ವರ್ಗ ಸಮೀಕರಣದ ಆದರ್ಶ ರೂಪ a x square plus b x plus c is equal to 0. ವರ್ಗ ಸಮೀಕರಣದ ಶೋಧಕದ ಬೆಲೆ ಕಂಡುಹಿಡಿಯುವ ಸೂತ್ರ b square minus 4 a c is equal to 0. ಶೋಧಕ ಎಂದರೆ b square minus 4 a c. X square minus 16ನ ಬೆಲೆ 0 ಆದಾಗ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ ಎಂದಾಗ ಈ ಥರನಾಗಿ ಕಂಡುಹಿಡಿಯಬೇಕು. ಅದೇ ಥರನಾಗಿ x square minus 25 is equal to 0 ಆದಾಗ ಎಕ್ಸ್ನ ಬೆಲೆ x square is equal to minus 25 ಬಲಗಡೆ ಬಂದಾಗ ಪ್ಲಸ್ 25 ಆಗುತ್ತದೆ. ಸ್ಕ್ವೇರನ್ನು ತೆಗೆದಾಗ ಸ್ಕ್ವೇರ್ ರೂಟ್ 25 ಆಗುತ್ತದೆ. ವರ್ಗಮೂಲ 25ರ ವರ್ಗಮೂಲ 5. ಆದ್ದರಿಂದ ಎಕ್ಸ್ನ ಬೆಲೆ ಪ್ಲಸ್ ಆರ್ ಮೈನಸ್ 5 ಆಗುತ್ತದೆ. ಮೈನಸ್ 49 ಅನ್ನು ಬಲಗಡೆ ತಂದಾಗ ಪ್ಲಸ್ 49 ಆಗುತ್ತದೆ. ವರ್ಗಮೂಲ ಎಕ್ಸ್ನ ಬೆಲೆ ವರ್ಗಮೂಲ 49, 49ರ ವರ್ಗಮೂಲ 7 ಆಗುತ್ತದೆ. 7 square is 49. Minus 64 ಅನ್ನು ಬಲಗಡೆ ತಂದಾಗ ಪ್ಲಸ್ 64 ಆಗುತ್ತದೆ. ಎಕ್ಸ್ನ ವರ್ಗಮೂಲ 64ರ ವರ್ಗಮೂಲ 8 ಆಗುತ್ತದೆ. 8 square 64, plus or minus 8. ಅದೇ ಥರನಾಗಿ ಮೈನಸ್ 36 ಅನ್ನು ಬಲಗಡೆ ತಂದಾಗ ಪ್ಲಸ್ 36 ಆಗುತ್ತದೆ. 36ರ ವರ್ಗಮೂಲ 6 ಆಗುತ್ತದೆ. ಪ್ಲಸ್ ಆರ್ ಮೈನಸ್ 6 ಆಗುತ್ತದೆ. ಅದೇ ಥರನಾಗಿ ಈ ಕೊಟ್ಟಿರುವ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆಯಿರಿ ಅಂದಾಗ ಈ ಥರನಾಗಿ ಬರೆಯಬೇಕು. ಇಲ್ಲಿ x into x plus 2 is equal to 6 ಎಂದು ಕೊಟ್ಟಿದ್ದಾರೆ. ಇದನ್ನು ಆದರ್ಶ ರೂಪದಲ್ಲಿ ಹೀಗೆ ಬರೆದಿದ್ದಾರೆ. ಅದೇ ಥರನಾಗಿ x into the bracket x plus 5 is equal to minus 8, ಇದನ್ನು ಆದರ್ಶ ರೂಪದಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. X into x x square plus 5 into x 5 x is equal to minus 8. Minus 8 ಅನ್ನು ಬಲಗಡೆ ಲೆಫ್ಟ್ ಎಡಗಡೆ ತಂದಾಗ ಪ್ಲಸ್ 8 ಆಗುತ್ತದೆ. X square plus 5 x plus 8 is equal to 0. ಅದೇ ಥರನಾಗಿ x into the bracket 4 minus 3x is equal to 5. 4 into x 4x minus 3 into x into x 3x square is equal to 5. ನಾನು ಎಡಗಡೆಯಿಂದ ಬಲಗಡೆಗೆ ತೆಗೆದುಕೊಳ್ಳುತ್ತೇನೆ. Plus 3x square minus 4x plus 5 is equal to 0. Plus 5 is equal to 0. Plus 5 is equal to 0. 3x square minus 4x plus 5 is equal to 0. ಹೀಗೆ ನಾವು ಸಮೀಕರಣಗಳನ್ನು ಆದರ್ಶ ರೂಪದಲ್ಲಿ ಬರೆದೆವು. 2 ಅಂಕದ ಪ್ರಶ್ನೆಗಳನ್ನು ಹೀಗೆ ಕೇಳುತ್ತಾರೆ. X square plus 9x plus 20 is equal to 0 ಈ ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿಯಿರಿ. ಈ ಥರನಾಗಿ ನಾವು ಅಪವರ್ತಿಸುವ ವಿಧಾನದಿಂದ ಮೂಲಗಳನ್ನು ಹಿಡಿದಿದ್ದಾರೆ. ಅದೇ ಥರನಾಗಿ ಮುಂದಿನ ಪ್ರಶ್ನೆ x square plus 9x plus 14 is equal to 0 ಇದನ್ನು ಸಮೀಕರಣ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ 1 ಇಂಟು 14 ಗುಣಿಸಿದಾಗ 14 ಆಗುತ್ತದೆ. ನಾವು ಎರಡು ಸಂಖ್ಯೆಗಳನ್ನು ಆಯ್ದುಕೊಳ್ಳಬೇಕು. ಅವುಗಳ ಗುಣಲಬ್ಧ 14 ಆಗಬೇಕು, ಅವುಗಳ ಮೊತ್ತ 9 ಆಗಬೇಕು. ಏಳು ಎರಡಲೇ 14, ಬಟ್ 7 ಪ್ಲಸ್ 2 ಆದಾಗ 9 ಆಗುತ್ತದೆ. ಆದ್ದರಿಂದ ಇದು ಸರಿಯಾದ ವಿಭಜನೆ ಆಗಿದೆ. 7x plus 2x plus 14 is equal to 0. 7x plus 2x ಅಂದರೆ 9x ಆಗುತ್ತದೆ. ಮೊದಲ ಎರಡು ಗುಂಪು, ಕೊನೆಯ ಎರಡು ಗುಂಪು. ಇದರಲ್ಲಿ ಎಕ್ಸ್ ಕಾಮನ್ ಆಗಿದೆ, ಎಕ್ಸ್ ಪ್ಲಸ್ 7. ಇಲ್ಲಿ ಎರಡು ಕಾಮನ್ ಆಗಿ ಬರುತ್ತದೆ, x plus 7. 2 into x 2x plus 2 into 7 14 ಆಗುತ್ತದೆ. ಮತ್ತು ಇದರಲ್ಲಿ ಎಕ್ಸ್ ಪ್ಲಸ್ 7 ಅನ್ನು ಹೊರಗಡೆ ತೆಗೆದುಕೊಳ್ಳೋಣ, ಕಾಮನ್ ಆಗಿ ತೆಗೆದುಕೊಳ್ಳೋಣ. X plus 7, x plus 7 ಅನ್ನು ಹೊರಗಡೆ ತೆಗೆದಾಗ ಅಲ್ಲಿ ಎಕ್ಸ್ ಉಳಿಯುತ್ತದೆ ಆ್ಯಂಡ್ ಇಲ್ಲಿ 2 ಉಳಿಯುತ್ತದೆ. X plus 2 is equal to 0. ಆದ್ದರಿಂದ ಇದರ ಮೂಲಗಳು x plus 7 is equal to 0 ಅಥವಾ x plus 2 is equal to 0. ಆದ್ದರಿಂದ ಎಕ್ಸ್ನ ಬೆಲೆ -7, ಎಕ್ಸ್ನ ಬೆಲೆ -2, ಎರಡರಲ್ಲಿ ಒಂದು ಆಗಿರುತ್ತದೆ. X is equal to -7 or x is equal to -2. ಅದೇ ಥರನಾಗಿ ಮುಂದಿನ ವರ್ಗ ಸಮೀಕರಣ x square plus 9x plus 18 is equal to 0. ಇಲ್ಲಿ 1 ಇಂಟು 18ರ ಗುಣಲಬ್ಧವನ್ನು ತೆಗೆದುಕೊಳ್ಳಿ, 18. ಇದನ್ನು ಎರಡು ಸಂಖ್ಯೆಗಳಿಂದ ವಿಭಜಿಸಬೇಕು. ಒಂಬತ್ತೆರಡಲೆ 18, 9 ಪ್ಲಸ್ 2 ಕೂಡಿಸಿದಾಗ 11 ಆಗುತ್ತದೆ. ನಮಗೆ ಬೇಕಾದ ಉತ್ತರ ಅಲ್ಲ. ಆದ್ದರಿಂದ ಆರು ಮೂರಲೆ 18, 6 into 3 13, 6 plus 3 9 ಆಗುತ್ತದೆ. ಆದ್ದರಿಂದ ಇದು ಸರಿಯಾದ ವಿಭಜನೆ. X square plus 6x plus 3x, 6x plus 3x ಅಂದರೆ 9x ಆಗುತ್ತದೆ. 18 ಅದೇ ಥರನಾಗಿ ಬರೆಯೋಣ. ಮೊದಲ ಎರಡು ಗುಂಪು, ಕೊನೆಯ ಎರಡು ಪದಗಳ ಗುಂಪು. ಇಲ್ಲಿ ಎಕ್ಸ್ ಕಾಮನ್ ಆಗಿ ಬರುತ್ತದೆ, ಎಕ್ಸ್ ಪ್ಲಸ್ 6. ಇಲ್ಲಿ 3 ಕಾಮನ್ ಆಗಿ ಬರುತ್ತದೆ, 3 into x plus 6. 3 into x is 3x, 3 into 6 is 18 ಆಗುತ್ತದೆ. ಇಲ್ಲಿ ಮತ್ತೆ ಎಕ್ಸ್ ಪ್ಲಸ್ 6 ಕಾಮನ್ ಆಗಿ ಇರುವುದರಿಂದ ಅದನ್ನು ಹೊರಗಡೆ ತೆಗೆದುಕೊಳ್ಳುತ್ತೇನೆ. X plus 3 is equal to 0. ಆದ್ದರಿಂದ ಮೂಲಗಳು x plus 6 is equal to 0, x plus 3 is equal to 0. ಆದ್ದರಿಂದ ಎಕ್ಸ್ನ ಬೆಲೆ -6, ಎಕ್ಸ್ನ ಬೆಲೆ -3 ಆಯಿತು. ಎರಡರಲ್ಲಿ ಒಂದು ಮೂಲಗಳನ್ನು ಕಂಡುಹಿಡಿದೆವು. ಅದೇ ಥರನಾಗಿ x square plus 13x plus 42 is equal to 0. ಈ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿಯಿರಿ. X square plus 13x plus 42 is equal to 0. 1 into 42 is equal to 42. ಇದನ್ನು ನಾವು ಬಿಡಿಸಿ ಬರೆದಾಗ 7 6 42, 7 6 42, 7 into 6 ಅಂದರೆ 42 ಆಗುತ್ತೆ. 7 ಪ್ಲಸ್ 6 ಅಂದರೆ 13 ಆಗುತ್ತದೆ. 7x plus 6x plus 42 is equal to 0. ಇಲ್ಲಿ ಎಕ್ಸ್ ಅನ್ನು ಕಾಮನ್ ತೆಗೆದಾಗ ಇಲ್ಲಿ ಆರನ್ನು ಕಾಮನ್ ತೆಗೆದುಕೊಳ್ಳೋಣ. X into the bracket x plus 7 plus 6 into the bracket x plus 7, 6 into x 6, 6 into 7 42. ಮತ್ತು ಇಲ್ಲಿ ಎಕ್ಸ್ ಪ್ಲಸ್ 7 ಕಾಮನ್ ಆಗಿ ಬರುತ್ತದೆ. ಎಕ್ಸ್ ಪ್ಲಸ್ 7 ಅನ್ನು ಹೊರಗಡೆ ತೆಗೆದಾಗ ಇಲ್ಲಿ ಎಕ್ಸ್ ಉಳಿಯುತ್ತದೆ ಮತ್ತು ಇಲ್ಲಿ 6 ಉಳಿಯುತ್ತದೆ, ಎಕ್ಸ್ ಪ್ಲಸ್ 6. ಆದ್ದರಿಂದ ಈ ವರ್ಗ ಸಮೀಕರಣದ ಮೂಲಗಳು x plus 7 is equal to 0, x plus 6 is equal to 0 ಆಗುತ್ತದೆ. ಆದ್ದರಿಂದ ಎಕ್ಸ್ನ ಬೆಲೆ -7 ಆ್ಯಂಡ್ ಎಕ್ಸ್ನ ಬೆಲೆ -6 ಆಗುತ್ತದೆ. ಇವು ಪ್ಲಸ್ 6 ಅನ್ನು ಬಲಗಡೆ ತಂದಾಗ -6 ಆಗುತ್ತದೆ.
ಅದೇ ಥರನಾಗಿ x square plus 15 x plus 56 is equal to 0 ಈ ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. X square plus 15 x plus 56, 1 into 56 is equal to 56. ಇದನ್ನು ನಾನು ಎರಡು ಸಂಖ್ಯೆಗಳಿಂದ ವಿಭಜಿಸುತ್ತೇನೆ. 8 ಏಳು 56, 8 ಇಂಟು 7 56, 8 ಪ್ಲಸ್ 7 50, 8 ಪ್ಲಸ್ 7 15 ಆಗುತ್ತದೆ. 8x plus 7x plus 56 is equal to 0. ಇಲ್ಲಿ ಮೊದಲ ಎರಡು ಪದಗಳ ಗುಂಪು, ಕೊನೆಯ ಎರಡು ಪದಗಳ ಗುಂಪು. ಮೊದಲ ಎರಡು ಪದಗಳಲ್ಲಿ ಎಕ್ಸ್ ಕಾಮನ್ ಆಗಿ ಬರುತ್ತದೆ, ಕೊನೆಯ ಎರಡು ಪದಗಳಲ್ಲಿ 7 ಕಾಮನ್ ಆಗಿ ಬರುತ್ತದೆ. 7 into x plus 8 is equal to 0. ಇಲ್ಲಿ ಮತ್ತೆ ಎಕ್ಸ್ ಪ್ಲಸ್ 8 ಕಾಮನ್ ಆಗಿ ಬರುತ್ತದೆ. ಎಕ್ಸ್ ಪ್ಲಸ್ 8 ಅನ್ನು ಹೊರಗಡೆ ತೆಗೆದಾಗ ಎಕ್ಸ್ ಮತ್ತು 7 ಉಳಿಯುತ್ತದೆ. ಆದ್ದರಿಂದ ವರ್ಗ ಸಮೀಕರಣದ ಮೂಲಗಳು x plus 8 is equal to 0 ಅಥವಾ x plus 7 is equal to 0. ಆದ್ದರಿಂದ ಎಕ್ಸ್ನ ಬೆಲೆ -8, ಎಕ್ಸ್ನ ಬೆಲೆ -7 ಆಗಿರುತ್ತದೆ. ಹೀಗೆ ನಾವು ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿದೆವು. ಮುಂದಿನ ಪ್ರಶ್ನೆ, x square minus 9x plus 20 ಈ ವರ್ಗ ಸಮೀಕರಣದ ಮೂಲಗಳನ್ನು ಮತ್ತೆ ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಈ ಉತ್ತರವನ್ನು ಒಂದು ಬಾರಿ ನೋಡಿಕೊಳ್ಳಿ, ಪಾಸ್ ಮಾಡಿ ನೋಡಿಕೊಳ್ಳಿ. ಅದೇ ಥರನಾಗಿ x square minus 9x plus 14 ಈ ವರ್ಗ ಸಮೀಕರಣವನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. 1 into 14 is equal to 14. ಇದನ್ನು ಎರಡು ಸಂಖ್ಯೆಗಳಿಂದ ವಿಭಜಿಸಬೇಕು. 7 2 ಝ 14. ಇಲ್ಲಿ ಮೈನಸ್ ಮೈನಸ್ ತೆಗೆದುಕೊಳ್ಳುತ್ತೇನೆ, ಏಕೆಂದರೆ -7 ಮೈನಸ್ 2 -9 ಆಗುತ್ತದೆ. -7 into -2 plus 14 ಆಗುತ್ತದೆ. X square minus 2x minus 7x plus 14 is equal to 0. -7x minus 2x minus 9x ಆಗುತ್ತದೆ. ಮೊದಲ ಎರಡು ಪದಗಳ ಗುಂಪು, ಕೊನೆಯ ಎರಡು ಪದಗಳ ಗುಂಪು. ಇಲ್ಲಿ ಎಕ್ಸ್ ಕಾಮನ್ ಆಗಿ ಬಂದರೆ ಇಲ್ಲಿ ಎರಡು ಕಾಮನ್ ಆಗಿ ಬರುತ್ತದೆ. X minus 7 minus 2 into x minus 2x minus into minus plus 2 into 7 14 ಆಗುತ್ತದೆ. ಇಲ್ಲಿ ಮತ್ತೆ ಎಕ್ಸ್ ಮೈನಸ್ 7 ಹೊರಗಡೆಯನ್ನು ತೆಗೆದುಕೊಳ್ಳೋಣ. ಇಲ್ಲಿ ಉಳಿದಿದ್ದು x minus 2. X minus 7 is equal to 0, x minus 2 is equal to 0 ಅಥವಾ x minus 2 is equal to 0. ಎಕ್ಸ್ನ ಬೆಲೆ -7 ಬಲಗಡೆ ಬಂದಾಗ +7 ಆಗುತ್ತದೆ, -2 ಬಲಗಡೆ ಬಂದಾಗ +2 ಆಗುತ್ತದೆ. ಹೀಗೆ ನಾವು ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿದೆವು. ಅದೇ ಥರನಾಗಿ x square minus 9x plus 18 is equal to 0. ಇಲ್ಲಿ 1 ಇಂಟು 18 18 ಆಗುತ್ತದೆ. ಇದನ್ನು ಎರಡು ಸಂಖ್ಯೆಗಳಿಂದ ವಿಭಜಿಸೋಣ. -3 into -6, -6 into -3 is plus 18, -6 minus 3 -9 ಆಗುತ್ತದೆ. -6x minus 3x plus 18 is equal to 0. ಇಲ್ಲಿ ಮೊದಲ ಎರಡು ಪದಗಳ ಗುಂಪು, ಕೊನೆಯ ಎರಡು ಪದಗಳ ಗುಂಪು. ಇಲ್ಲಿ ಎಕ್ಸ್ ಕಾಮನ್ ಆಗಿ ಬರುತ್ತದೆ, ಇಲ್ಲಿ 3 ಕಾಮನ್ ಆಗಿ ಬರುತ್ತದೆ. Minus 3 into the bracket x minus 6. ಮತ್ತೆ ಇಲ್ಲಿ ಎಕ್ಸ್ ಮೈನಸ್ 6 ಕಾಮನ್ ಆಗಿ ಬರುವುದರಿಂದ ಇದನ್ನು ಹೊರಗಡೆ ಇಡೋಣ. ಎಕ್ಸ್ ಮೈನಸ್ 6 ಅನ್ನು ಹೊರಗಡೆ ಇಟ್ಟಾಗ ಎಕ್ಸ್ ಮೈನಸ್ 3 ಉಳಿಯುತ್ತದೆ. ಆದ್ದರಿಂದ ಈ ವರ್ಗ ಸಮೀಕರಣದ ಮೂಲಗಳು x minus 6 is equal to 0 ಅಥವಾ x minus 3 is equal to 0. ಆದ್ದರಿಂದ x is equal to 6, x is equal to 3. ಆದ್ದರಿಂದ ಈ ವರ್ಗ ಸಮೀಕರಣದ ಮೂಲಗಳು 6 ಅಥವಾ 3 ಆಗಿರುತ್ತವೆ. X square minus 13x plus 42 is equal to 0 ಈ ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ 1 into 42 is equal to 42 ಆಗುತ್ತದೆ. 1 into 42 is equal to 42. ಇವುಗಳನ್ನು ಎರಡು ಸಂಖ್ಯೆಗಳಿಂದ ಗುಣಿಸಿದಾಗ ಗುಣಲಬ್ಧವು 42 ಆಗಬೇಕು ಮತ್ತು ಮೊತ್ತವು 13 ಆಗಬೇಕು. Minus 7 into minus 6 minus plus 42, minus 7x minus 6x ಆದರೆ ಮೈನಸ್ 13x ಆಗುತ್ತದೆ. ಮೊದಲ ಎರಡು ಪದಗಳಲ್ಲಿ ಕಾಮನ್ ಆಗಿರುವುದು ಎಕ್ಸ್, ಕೊನೆಯ ಎರಡು ಪದಗಳಲ್ಲಿ ಕಾಮನ್ ಆಗಿರುವುದು ಮೈನಸ್ 6 ಆಗಿರುತ್ತದೆ. ಮತ್ತೆ ಕೊಟ್ಟಿರುವುದರಲ್ಲಿ ಎಕ್ಸ್ ಮೈನಸ್ 7 ಅನ್ನು ಕಾಮನ್ ತೆಗೆದುಕೊಳ್ಳೋಣ. ಎಕ್ಸ್ ಮೈನಸ್ 6 ಉಳಿಯುತ್ತದೆ. ಆದ್ದರಿಂದ ಈ ಸಮೀಕರಣದ ಮೂಲಗಳು x minus 7 is equal to 0, x minus 6 is equal to 0. ಆದ್ದರಿಂದ ಎಕ್ಸ್ನ ಬೆಲೆ 7, ಎಕ್ಸ್ನ ಬೆಲೆ 6, ಎಕ್ಸ್ನ ಬೆಲೆ 7 ಮತ್ತು ಎಕ್ಸ್ನ ಬೆಲೆ 6 ಆಗಿರುತ್ತದೆ. ಹೀಗೆ ನಾವು ಅಪವರ್ತಿಸುವ ವಿಧಾನದಿಂದ ವರ್ಗ ಸಮೀಕರಣವನ್ನು ಬಿಡಿಸಿದೆವು. ಮುಂದಿನ ಪ್ರಶ್ನೆ, x square minus x minus 56 is equal to 0. ಇಲ್ಲಿ 1 into minus 56 minus 56 ಆಗುತ್ತದೆ. ಮೈನಸ್ 56. ಎರಡು ಸಂಖ್ಯೆಗಳ ಗುಣಲಬ್ಧವು ಮೈನಸ್ 56 ಆಗಿರಬೇಕು ಮತ್ತು ಮೊತ್ತವು ಮೈನಸ್ 1 ಆಗಿರಬೇಕು. Minus 8 into 7 minus 56, minus 8 plus 7 minus 1 ಆಗುತ್ತದೆ. ಆದ್ದರಿಂದ ಇದು ಸರಿಯಾದ ವಿಭಜನೆ ಆಗಿದೆ. X square minus 8x plus 7x minus 56 is equal to 0. ಮೊದಲ ಎರಡು ಪದಗಳಲ್ಲಿ ಕಾಮನ್ ಎಕ್ಸ್ ಆಗಿರುತ್ತದೆ, ಎಕ್ಸ್ ಮೈನಸ್ 8. ಇಲ್ಲಿ 7 ಕಾಮನ್ ಆಗಿರುತ್ತದೆ, x minus 8, 7 into x 7x, 7 into 8 56. ಮತ್ತೆ ಎಕ್ಸ್ ಮೈನಸ್ 8 ಕಾಮನ್ ಆಗುತ್ತದೆ. ಎಕ್ಸ್ ಮೈನಸ್ 8 ಅನ್ನು ಹೊರಗಡೆ ತೆಗೆದಾಗ ಎಕ್ಸ್ ಮತ್ತು 7 ಉಳಿಯುತ್ತದೆ, ಎಕ್ಸ್ ಪ್ಲಸ್ 7 ಉಳಿಯುತ್ತದೆ. ಆದ್ದರಿಂದ ಇದರ ಮೂಲಗಳು x minus 8 is equal to 0, x plus 7 is equal to 0, x plus 7 is equal to 0. ಆದ್ದರಿಂದ ಎಕ್ಸ್ನ ಬೆಲೆ 8, ಎಕ್ಸ್ನ ಬೆಲೆ ಮೈನಸ್ 7, ಎಕ್ಸ್ನ ಬೆಲೆ ಮೈನಸ್ 7 ಆಗುತ್ತದೆ. ಹೀಗೆ ನಾವು ವರ್ಗಮೂಲಗಳನ್ನು ಕಂಡುಹಿಡಿದೆವು, ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿದೆವು. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಮಾದರಿಯಂತೆ ಪ್ರಶ್ನೆಗಳನ್ನು ಬಿಡಿಸಿ. ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಯಾವಾಗ ವರ್ಗ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಎಂದು ಹೇಳುತ್ತಾರೋ ಆವಾಗ ನಿಮಗೆ ಶೋಧಕದ ಸೂತ್ರ ಬಳಸಬೇಕಾಗುತ್ತದೆ. ಶೋಧಕದ ಸೂತ್ರ b square minus 4ac. ಶೋಧಕದ ಸೂತ್ರ b square minus 4ac ನೆನಪಿನಲ್ಲಿಟ್ಟುಕೊಳ್ಳಿ. ಈ ಶೋಧಕದ ಸೂತ್ರವನ್ನು ಉಪಯೋಗಿಸಿಕೊಂಡು ನಾವು ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯಬೇಕಾಗುತ್ತದೆ. ಇಲ್ಲಿ ಕೊಟ್ಟಿರುವ ವರ್ಗ ಸಮೀಕರಣದನ್ನು ಆದರ್ಶ ರೂಪಕ್ಕೆ ಕಂಪೇರ್ ಮಾಡೋಣ. A x square plus b x plus ಸಿಗೆ ಕಂಪೇರ್ ಮಾಡಿದಾಗ ಎ ನ ಬೆಲೆ 1, ಬಿ ನ ಬೆಲೆ 10, ಸಿ ನ ಬೆಲೆ 25 ಆಗುತ್ತದೆ. ಈಗ ಶೋಧಕದ ಸೂತ್ರವನ್ನು ಉಪಯೋಗಿಸಿಕೊಂಡು ಅದರ ಸ್ವಭಾವವನ್ನು ಕಂಡುಹಿಡಿಯೋಣ. ಶೋಧಕದ ಸೂತ್ರ b square minus 4ac. B ಎಂದರೆ 10, 10 square minus 4 into A ಎಂದರೆ 1, ಸಿ ಎಂದರೆ 25. 10 ಸ್ಕ್ವಯರ್ ಎಂದರೆ 100 ಮೈನಸ್ 25 4 100, 100 ಮೈನಸ್ 100 0 ಆಗುತ್ತದೆ. ಆದ್ದರಿಂದ ಶೋಧಕ ಯಾವಾಗ 0 ಆಗಿರುತ್ತದೆಯೋ ಆವಾಗ ಅದರ ಮೂಲಗಳು ಪರಸ್ಪರ ಸಮನಾಗಿರುತ್ತವೆ. ಮೂಲಗಳು ಪರಸ್ಪರ ಸಮನಾಗಿರುತ್ತವೆ. ಮೂಲಗಳು ಪರಸ್ಪರ ಸಮನಾಗಿರುತ್ತವೆ. ನೆನಪಿನಲ್ಲಿಟ್ಟುಕೊಳ್ಳಿ. ಶೋಧಕದ ಬೆಲೆ 0ಗೆ ಸಮನಾಗಿದ್ದರೆ ಎರಡು ಮೂಲಗಳು ಸಮನಾಗಿರುತ್ತವೆ, ಪರಸ್ಪರ ಸಮನಾಗಿರುತ್ತವೆ. ಅದೇ ಥರನಾಗಿ ಮುಂದಿನ ಪ್ರಶ್ನೆ, x square minus 7x plus 12 is equal to 0. ಇಲ್ಲಿ ಇದನ್ನು a x square plus b x plus ಸಿಗೆ ಕಂಪೇರ್ ಮಾಡಿದಾಗ, ಆದರ್ಶ ರೂಪಕ್ಕೆ ಕಂಪೇರ್ ಮಾಡಿದಾಗ ಎ ನ ಬೆಲೆ 1, ಬಿ ನ ಬೆಲೆ -7, ಸಿ ನ ಬೆಲೆ 12 ಆಗುತ್ತದೆ. ಶೋಧಕದ ಸೂತ್ರವನ್ನು ಬಳಸೋಣ. ಶೋಧಕದ ಸೂತ್ರವನ್ನು ಬಳಸಿದಾಗ b square minus 4ac. B square ಅಂದರೆ -7 square minus 4 into 1 into 12, 49, 4 12 4 48, 49 minus 48 1 ಆಗುತ್ತದೆ. 1 0ಕ್ಕಿಂತ ಜಾಸ್ತಿ ಆಗಿರುವುದರಿಂದ ಈ ವರ್ಗ ಸಮೀಕರಣದ ಮೂಲಗಳು ವಾಸ್ತವ ಮತ್ತು ವಿಭಿನ್ನ ಮೂಲಗಳನ್ನು ಹೊಂದಿವೆ. ಯಾವಾಗ ಒಂದು ವರ್ಗ ಸಮೀಕರಣ ಒಂದು ಶೋಧಕದ ಬೆಲೆ 0ಗಿಂತ ಜಾಸ್ತಿ ಇರುತ್ತದೋ ಆ ವರ್ಗ ಸಮೀಕರಣವು ಎರಡು ಭಿನ್ನವಾದ ಮತ್ತು ವಾಸ್ತವ ಮೂಲಗಳನ್ನು ಹೊಂದಿರುತ್ತದೆ. ಶೋಧಕದ ಬೆಲೆ 0 ಆದಾಗ ಅವು ಪರಸ್ಪರ ಸಮನಾಗಿರುವ ಮೂಲಗಳನ್ನು ಹೊಂದಿರುತ್ತವೆ. ಅದೇ ಥರನಾಗಿ x square plus 2x plus 6 is equal to 0. ಇದನ್ನು ಆದರ್ಶ ರೂಪಕ್ಕೆ ಕಂಪೇರ್ ಮಾಡಿದಾಗ a x square plus b x plus ಸಿಗೆ ಕಂಪೇರ್ ಮಾಡಿದಾಗ ಎ ನ ಬೆಲೆ 1, ಬಿ ನ ಬೆಲೆ 2, ಸಿ ನ ಬೆಲೆ 6 ಆಗುತ್ತದೆ. ಸಿ ನ ಬೆಲೆ 6 ಆಗುತ್ತದೆ. ಶೋಧಕದ ಸೂತ್ರವನ್ನು ಬಳಸೋಣ. B square minus 4ac, b square minus 4ac, b square minus 4ac. ಇಲ್ಲಿ ಬಿ ನ ಬೆಲೆ 2, 4 ಇಂಟು ಎ ನ ಬೆಲೆ 1, ಸಿ ನ ಬೆಲೆ 6. 4 ಮೈನಸ್ 4 6 24, 4 ಮೈನಸ್ 24 ಮೈನಸ್ 20. ಇದು 0ಗಿಂತ ಚಿಕ್ಕದಾಗಿರುವುದರಿಂದ ಇದರ ಮೂಲಗಳು ಕಾಲ್ಪನಿಕವಾಗಿರುತ್ತವೆ. ಇದರ ಮೂಲಗಳು ಇದು ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ, ಇಮ್ಯಾಜಿನರಿ ಕಾಲ್ಪನಿಕ ಮೂಲಗಳನ್ನು ಹೊಂದಿರುತ್ತದೆ, ಕಾಲ್ಪನಿಕ ಮೂಲಗಳನ್ನು ಹೊಂದಿರುತ್ತದೆ ಎಂದು ಬರೆಯಬೇಕು. ಸ್ನೇಹಿತರೆ, ನೆನಪಿನಲ್ಲಿಟ್ಟುಕೊಳ್ಳಿ, b square minus 4ac ಶೋಧಕದ ಬೆಲೆ ಸೊನ್ನೆಗಿಂತ ಚಿಕ್ಕದು, ಸೊನ್ನೆಗೆ ಸಮ ಮತ್ತು ಸೊನ್ನೆಗಿಂತ ದೊಡ್ಡದು ಆಗಿದ್ದರೆ, b square minus 4ac ನ ಬೆಲೆ ಸೊನ್ನೆಗಿಂತ ದೊಡ್ಡದಾಗಿದ್ದರೆ ಏನು ಆಗುತ್ತದೆ ನೋಡಿ. ಸೊನ್ನೆಗಿಂತ ಚಿಕ್ಕದಾಗಿದ್ದರೆ ಅದಕ್ಕೆ ವಾಸ್ತವ ಮೂಲಗಳು ಇರುವುದಿಲ್ಲ. ಸೊನ್ನೆಗೆ ಸಮನಾಗಿದ್ದರೆ ಎರಡು ಪರಸ್ಪರ ಸಮನಾದ ಮೂಲಗಳನ್ನು ಹೊಂದಿರುತ್ತದೆ. ಸೊನ್ನೆಗಿಂತ ಜಾಸ್ತಿ ಇದ್ದರೆ ಎರಡು ಭಿನ್ನ ಮೂಲಗಳನ್ನು ಹೊಂದಿರುತ್ತದೆ ಆ ವರ್ಗ ಸಮೀಕರಣ. ಮುಂದಿನ ಪ್ರಶ್ನೆ, x square minus 7x minus 6 is equal to 0, minus 6 is equal to 0. ಇಲ್ಲಿ ಇದನ್ನು ಆದರ್ಶ ರೂಪ a x square plus b x plus ಸಿಗೆ ಹೋಲಿಸೋಣ. ಎನ ಬೆಲೆ 1, ಬಿನ ಬೆಲೆ -7, ಸಿನ ಬೆಲೆ -6, ಸಿನ ಬೆಲೆ -6 ಆಗಿರುತ್ತದೆ. ಇಲ್ಲಿ ಶೋಧಕದ ಸೂತ್ರವನ್ನು ಬಳಸೋಣ. ಶೋಧಕದ ಸೂತ್ರವನ್ನು ಬಳಸಿದಾಗ ನಮಗೆ b square minus 4ac is equal b square, ಬಿನ ಬೆಲೆ -7, ಎನ ಬೆಲೆ 1, 4 into 1 into -6, minus 7 square 49 ಆಗುತ್ತದೆ. Minus into minus plus, 6 4 24, plus 24, minus into minus plus 24. ಇದನ್ನು ಕೂಡಿಸಿದಾಗ ನಮಗೆ 73. ಇದು ಸೊನ್ನೆಗಿಂತ ಜಾಸ್ತಿ ಆಗಿರುವುದರಿಂದ, 73 is greater than 0 ಆಗಿರುವುದರಿಂದ ಈ ವರ್ಗ ಸಮೀಕರಣವು ಎರಡು ವಿಭಿನ್ನ ಮೂಲಗಳನ್ನು ಹೊಂದಿರುತ್ತದೆ, ಎರಡು ವಿಭಿನ್ನ ಮೂಲಗಳನ್ನು ಹೊಂದಿರುತ್ತದೆ, ಎರಡು ಭಿನ್ನ ಮೂಲಗಳನ್ನು ಹೊಂದಿರುತ್ತದೆ, ಎರಡು ಭಿನ್ನ ವಾಸ್ತವ ಮೂಲಗಳನ್ನು ಹೊಂದಿರುತ್ತದೆ. ಹೀಗೆ ನಾವು ಶೋಧಕದ ಸಹಾಯದಿಂದ ವಾಸ್ತವಗಳ ಸ್ವಭಾವವನ್ನು ಕೂಡ ಕಂಡುಹಿಡಿಯಬಹುದು. ಶೋಧಕದ ಸೂತ್ರ b square minus 4ac. ಮುಂದಿನ ಪ್ರಶ್ನೆ, x square minus 8x plus k is equal to 0. ಈ ವರ್ಗ ಸಮೀಕರಣವು ಸಮನಾದ ಮೂಲಗಳನ್ನು ಹೊಂದಿದ್ದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ. ಈ ಥರನಾಗಿ ನಾವು ಕೆನ ಬೆಲೆ ಕಂಡುಹಿಡಿಯಬೇಕು. ಸಮನಾದ ಮೂಲಗಳನ್ನು ಹೊಂದಿದ್ದರೆ ಬಿ ಶೋಧಕದ ಬೆಲೆ 0 ಆಗಿರುತ್ತದೆ. ಸಮನಾದ ಮೂಲಗಳನ್ನು ಹೊಂದಿದೆ ಎಂದರೆ ಶೋಧಕದ ಸೂತ್ರ b square minus 4ac is equal to 0 ಆಗಿರುತ್ತದೆ. B square minus 4ac is equal to 0 ಆಗಿರುತ್ತದೆ. ಕೊಟ್ಟಿರುವ ಸಮೀಕರಣವನ್ನು ಬರೆದುಕೊಳ್ಳೋಣ. X square minus 6x plus k is equal to 0, a x square plus b x plus c is equal to 0. ಇಲ್ಲಿ ಎನ ಬೆಲೆ 1, ಬಿನ ಬೆಲೆ -6, ಸಿನ ಬೆಲೆ ಕೆ ಆಗಿದೆ, ಸಿನ ಬೆಲೆ ಕೆ ಆಗಿದೆ. ಇದನ್ನು ಶೋಧಕದ ಸೂತ್ರದಲ್ಲಿ ಹಾಕಿಕೊಳ್ಳೋಣ. ಶೋಧಕದ ಸೂತ್ರದಲ್ಲಿ ಹಾಕಿಕೊಳ್ಳೋಣ. ಬಿನ ಬೆಲೆ -6 ಮೈನಸ್ 4 ಇಂಟು ಎನ ಬೆಲೆ 1, ಸಿನ ಬೆಲೆ k is equal to 0.
6 ಸ್ಕ್ವೇರ್ ಅಂದರೆ 36, 4k is equal to 0. Minus 4k ಅನ್ನು ಬಲಗಡೆ ತಂದಾಗ ಪ್ಲಸ್ 4k ಆಗುತ್ತದೆ. 4 ಡಿವೈಡೆಡ್ ಬೈ 4 ಆಗುತ್ತದೆ. ಕೆನ ಬೆಲೆ 4 1 4 9, ಕೆನ ಬೆಲೆ 9 ಆಗುತ್ತದೆ. ಕೆನ ಬೆಲೆ 9 ಆದಾಗ ಆ ವರ್ಗ ಸಮೀಕರಣವು ಪರಸ್ಪರ ಸಮನಾದ ಮೂಲಗಳನ್ನು ಹೊಂದಿರುತ್ತದೆ. ಅದೇ ಥರನಾಗಿ ಮುಂದಿನ ಪ್ರಶ್ನೆ, x square plus 8x plus k is equal to 0. ಈ ವರ್ಗ ಸಮೀಕರಣವು ಸಮನಾದ ಮೂಲಗಳನ್ನು ಹೊಂದಿದ್ದರೆ ಕೆನ ಬೆಲೆಯನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಸಮನಾದ ಮೂಲಗಳನ್ನು ಹೊಂದಿದೆ ಎಂದರೆ ಶೋಧಕದ ಬೆಲೆ 0 ಆಗಿರುತ್ತದೆ. ಇದನ್ನು ಆದರ್ಶ ರೂಪಕ್ಕೆ ಕಂಪೇರ್ ಮಾಡಿದಾಗ ನಮಗೆ ಎನ ಬೆಲೆ 1, ಬಿನ ಬೆಲೆ 8, ಸಿನ ಬೆಲೆ ಕೆ ಎಂದು ಗೊತ್ತಾಗುತ್ತದೆ. ಇದನ್ನು ನಾವು ಶೋಧಕದ ಸೂತ್ರದಲ್ಲಿ ಹಾಕಿದಾಗ 8 square minus 4 into 1 into k, 4 into 1 into k is equal to 0, k is equal to 0. 8 square ಅಂದರೆ 64 minus 4k is equal to 0. 4k ಅನ್ನು ಬಲಗಡೆ ತಂದಾಗ ಪ್ಲಸ್ 4k ಆಗುತ್ತದೆ. 64 is equal to 4k. 4 ಅನ್ನು ಎಡಗಡೆ ತಂದಾಗ ಡಿವೈಡೆಡ್ ಬೈ 4 ಆಗುತ್ತದೆ. ಆದ್ದರಿಂದ ಕೆನ ಬೆಲೆ 4 1 4 6, ಕೆನ ಬೆಲೆ 16 ಆಗುತ್ತದೆ. ಕೆನ ಬೆಲೆ 16 ಆಯಿತು. ಕೆನ ಬೆಲೆ 16 ಆಯಿತು. X square plus 10x plus k is equal to 0. ಈ ವರ್ಗ ಸಮೀಕರಣವು ಸಮನಾದ ಮೂಲಗಳನ್ನು ಹೊಂದಿದ್ದರೆ ಕೆನ ಬೆಲೆಯನ್ನು ಕಂಡುಹಿಡಿಯಿರಿ. ಸಮನಾದ ಮೂಲಗಳು ಎಂದರೆ b square minus 4ac is equal to 0, ಶೋಧಕದ ಬೆಲೆ 0 ಆಗಿರುತ್ತದೆ. ಇದನ್ನು ನಾವು ಆದರ್ಶ ರೂಪದ ವರ್ಗ ಸಮೀಕರಣಕ್ಕೆ ಹೋಲಿಸೋಣ. Ax square plus bx plus c is equal to 0. Ax square plus bx plus c is equal to 0. ಎನ ಬೆಲೆ 1, ಬಿನ ಬೆಲೆ 10, ಸಿನ ಬೆಲೆ ಕೆ ಆಗಿದೆ. ಸಿನ ಬೆಲೆ ಕೆ ಆಗಿದೆ. ಇದನ್ನು ನಾನು ಶೋಧಕದ ಸೂತ್ರದಲ್ಲಿ ಹಾಕಿದಾಗ 10 square minus 4 into 1 into k is equal to 0. 10 square ಎಂದರೆ 100, 100 minus 4k is equal to 0, 100 minus 4k is equal to 0. 4k ಅನ್ನು ಬಲಗಡೆ ತಂದಾಗ ಪ್ಲಸ್ 4k ಆಗುತ್ತದೆ. ಕೆನ ಬೆಲೆ ಕಂಡುಹಿಡಿಯಬೇಕೆಂದರೆ 100ನ್ನು 4ರಿಂದ ಭಾಗಿಸೋಣ. 4 1 4, 2 8, 4 5 20. ಕೆನ ಬೆಲೆ 25 ಆಯಿತು. ಅದೇ ಥರನಾಗಿ x square plus 12x plus k is equal to 0. ಈ ವರ್ಗ ಸಮೀಕರಣವು ಸಮನಾದ ಮೂಲಗಳನ್ನು ಹೊಂದಿದ್ದರೆ ಕೆನ ಬೆಲೆ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಸಮನಾದ ಮೂಲಗಳು ಎಂದರೆ ಶೋಧಕದ ಬೆಲೆ 0 ಆಗಿರುತ್ತದೆ. X square plus 12x plus k ಅನ್ನು ಆದರ್ಶ ರೂಪದ ಸಮೀಕರಣಕ್ಕೆ ಹೋಲಿಸಿದಾಗ a x square plus b x plus ಸಿಗೆ ಹೋಲಿಸಿದಾಗ ನಮಗೆ ಎನ ಬೆಲೆ 1, ಬಿನ ಬೆಲೆ 12, ಸಿನ ಬೆಲೆ ಕೆ ಎಂದು ದೊರೆಯುತ್ತದೆ. ಈಗ ನಾವು ಈ ವ್ಯಾಲ್ಯೂಗಳನ್ನು ಇಲ್ಲೇ ಹಾಕಿಕೊಳ್ಳುತ್ತೇನೆ. 12 square minus 4 into 1 into k, 1 into k is equal to 0. 12 square ಅಂದರೆ 144 minus 4 into k, 4k is equal to 0. 144 is equal to 4k. ಆದ್ದರಿಂದ 144 divided by 4, 4 1 4, 3 12, 4 6 24. ಕೆನ ಬೆಲೆ 36 ಆಯಿತು. ಕೆನ ಬೆಲೆ 36 ಆಯಿತು. ಹೀಗೆ ನಾವು ಶೋಧಕದ ಸಹಾಯದಿಂದ ಒಂದು ವರ್ಗ ಸಮೀಕರಣದ ಮೂಲವನ್ನು ಕಂಡುಹಿಡಿಯಬಹುದು. ಎರಡು ಅನುಕ್ರಮ ಧನಪೂರ್ಣಾಂಕಗಳ ಗುಣಲಬ್ಧವು 156 ಆದರೆ ಆ ಎರಡು ಧನಪೂರ್ಣಾಂಕಗಳನ್ನು ಕಂಡುಹಿಡಿಯಿರಿ. ಮೊದಲನೆಯ ಧನಪೂರ್ಣಾಂಕವು ಎಕ್ಸ್ ಆಗಿರಲಿ, ಎರಡನೆಯ ಧನಪೂರ್ಣಾಂಕವು ಎಕ್ಸ್ ಪ್ಲಸ್ 1 ಆಗಿರಲಿ. ಇವುಗಳ ಗುಣಲಬ್ಧ x into x plus 1 is equal to 156 ಆದರೆ ಈ ಥರನಾಗಿ ನಾವು ಒಂದು ವರ್ಗ ಸಮೀಕರಣವನ್ನು ಬಿಡಿಸಿ ಉತ್ತರವನ್ನು ಕಂಡುಕೊಳ್ಳಬೇಕು. ತಾವೆಲ್ಲರೂ ಒಂದು.